ಅಂಕೋಲಾ ತಾಲೂಕಿನ ಶಿರೂರ್ ಬಳಿ ನಡೆದ ಗುಡ್ಡ ಕುಸಿತದಿಂದ ಮಣ್ಣಿನ ಜೊತೆಗೆ ಗಂಗಾವಳಿ ನದಿಯಲ್ಲಿ ಕೊಚ್ಚಿ ಹೋದ ಬಾಲಕಿ ಮತ್ತು ಟ್ಯಾಂಕರ್ ಚಾಲಕನ ಶವ ಪತ್ತೆಯಾಗಿದೆ. ಕುಸಿತವಾದ ಗುಡ್ಡದ ಪಕ್ಕದ ಭಾಗವು ಕುಸಿಯುವ ಆತಂಕ ಎದುರಾಗಿದ್ದು, ಬಂದಾದ ಹೆದ್ದಾರಿ ಸಂಚಾರ ಇನ್ನೂ 2-3 ದಿನಗಳು ಮುಂದುವರಿಯಲಿದೆ.
ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಆದ ಗುಡ್ಡ ಕುಸಿತದ ಭೀಕರತೆ ಇಡೀ ಜಿಲ್ಲೆಯನ್ನ ಬೆಚ್ಚಿ ಬೀಳಿಸಿದೆ. ಕುಸಿದ ಗುಡ್ಡದ ಮಣ್ಣು ಹೆದ್ದಾರಿಯನ್ನೇ ಬಂದ್ ಮಾಡಿದೆ. ತೀವ್ರ ಮಳೆಯ ನಡುವೆಯೂ ಹೆದ್ದಾರಿಯಲ್ಲಿ ತುಂಬಿರುವ ಮಣ್ಣನ್ನ ತೆರವುಗೊಳಿಸುವ ಕಾರ್ಯಾಚರಣೆ ನಡೆದಿದೆ. ಕುಮಟಾ ಹಾಗೂ ಅಂಕೋಲಾ ಬದಿಯ ಎರಡು ಕಡೆಗಳಿಂದ ಮಣ್ಣನ್ನ ತೆರವುಗೊಳಿಸುವ ಕಾರ್ಯಾಚರಣೆಯಲ್ಲಿ ಐದಾರು ಜೆಸಿಬಿಗಳು ಕೆಲಸ ಮಾಡುತ್ತಿವೆ. ಆದರೆ ಮಣ್ಣಿನ ಅಡಿಯಲ್ಲಿ ಇನ್ಯಾವುದೇ ಶವ ಪತ್ತೆಯಾಗಿಲ್ಲ. ಆದರೆ ಮಣ್ಣಿನ ಜೊತೆ ಗಂಗಾವಳಿ ನದಿಯಲ್ಲಿ ಕೊಚ್ಚಿ ಹೋದ ಚಹಾ ಅಂಗಡಿ ಮಾಲೀಕ ಲಕ್ಷ್ಮಣ್ ನಾಯ್ಕರ ಪುತ್ರಿಯಾದ ಪುಟ್ಟ ಬಾಲಕಿ ಅವಂತಿಕಾ ಮತ್ತು ಟ್ಯಾಂಕರ್ ಚಾಲಕನ ಶವ ನದಿಯಲ್ಲಿ ಪತ್ತೆಯಾಗಿದೆ. ಅಲ್ಲಿಗೆ ಒಂದೇ ಕುಟುಂಬದ ನಾಲ್ವರು ಸೇರಿ ಒಟ್ಟು 6 ಮಂದಿಯ ಶವ ಪತ್ತೆಯಾದಂತಾಗಿದೆ. ಎನ್ಡಿಆರ್ಎಫ್, ಕರಾವಳಿ ಪೊಲೀಸರ ತಂಡ ನದಿಯಲ್ಲಿ ಸತತ ಕಾರ್ಯಾಚರಣೆ ನಡೆಸುತ್ತಿದೆ. ಈ ದುರ್ಘಟನೆ ಸಂಭವಿಸಿ ಇವತ್ತಿಗೆ 3 ದಿನಗಳು ಕಳೆದಿದ್ದರಿಂದ ನದಿಯಲ್ಲಿ ಕೊಚ್ಚಿ ಹೋದವರ ಶವ ನೀರಿನ ಮೇಲ್ಭಾಗ ಅಥವಾ ದಡಕ್ಕೆ ಬಂದು ಬೀಳುವ ಸಾಧ್ಯತೆ ಹೆಚ್ಚಿರುವುದರಿಂದ ನದಿಯಲ್ಲಿ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಇನ್ನು ಈ ಅವಘಡದಿಂದ ಚಹಾ ಅಂಗಡಿಯ ಮಾಲೀಕ ಲಕ್ಷ್ಮಣ ನಾಯ್ಕ್ ಕುಟುಂಬದ 4 ಮಂದಿಯ ಶವ ಪತ್ತೆಯಾಗಿದ್ದು, ಮೃತರ ಶವ ಸಂಸ್ಕಾರ ನಡೆಯಿತು. ಶವವನ್ನ ಮನೆಗೆ ತೆಗೆದುಕೊಂಡು ಹೋದಾಗ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಬಹಳ ವರ್ಷಗಳಿಂದ ಹೆದ್ದಾರಿ ಪಕ್ಕದಲ್ಲಿ ಚಹಾ ಅಂಗಡಿ ಹಾಕಿಕೊಂಡು ಜೀವನ ಕಟ್ಟಿಕೊಂಡ ಚಿಕ್ಕ ಕುಟುಂಬ ಗುಡ್ಡ ಕುಸಿತಕ್ಕೆ ಬಲಿಯಾಗಿದ್ದು, ದುಃಖಿತ ಕುಟುಂಬಸ್ಥರ ಆಕ್ರಂದನ ನೋಡಿದರೆ ಎಂಥವರ ಕರುಳು ಕೂಡ ಕಿವುಚುವಂತಿತ್ತು. ಯಾರದ್ದೋ ತಪ್ಪಿಗೆ ಇನ್ಯಾರೋ ಬಲಿಯಾಗುವಂತಾಗಿದ್ದು, ಈ ಸಾವಿಗೆ ನ್ಯಾಯ ದೊರಕಿಸಿಕೊಡುವ ಕಾರ್ಯ ಜಿಲ್ಲಾಡಳಿತ ಮಾಡಬೇಕೆಂಬ ಆಗ್ರಹ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ.
ಹಿಂದೆ ಹೋಗಿ ಬೇಕಾದ್ರೆ. ಹಿಂದೆ.
ಇನ್ನು ನದಿಯಲ್ಲಿ ಕೊಚ್ಚಿಕೊಂಡು ಹೋದ ತುಂಬಿದ ಗ್ಯಾಸ್ ಟ್ಯಾಂಕರ್ ಸಡಗೇರಿಯಲ್ಲಿ ಪತ್ತೆಯಾಗಿದ್ದು, ಈ ಟ್ಯಾಂಕರ್ಗೆ ರೂಪ್ ಕಟ್ಟಿ ಮುಂದಕ್ಕೆ ಸಾಗದಂತೆ ವ್ಯವಸ್ಥೆ ಮಾಡಲಾಗಿದೆ. ನೇವಿಯ ಮುಳುಗು ತಜ್ಞರ ತಂಡ ಟ್ಯಾಂಕರ್ಗೆ ರೂಪನ್ನ ಅಳವಡಿಸಿ ನದಿಯಲ್ಲಿಯೇ ಕಟ್ಟಿಹಾಕುವ ಕಾರ್ಯದ ಜೊತೆಗೆ ಬೃಹತ್ ಕ್ರೇನ್ಗಳನ್ನು ಬಳಸಿ ಟ್ಯಾಂಕರ್ ಅನ್ನ ನದಿ ದಡಕ್ಕೆ ಎಳೆದು ತರುವ ಕಾರ್ಯಾಚರಣೆ ನಡೆಯಲಿದೆ. ಅದಕ್ಕೂ ಮೊದಲು ನೀರಿನಲ್ಲಿ ಗ್ಯಾಸ್ ಅನ್ನ ಬಿಡುವ ಕಾರ್ಯ ನಡೆದಿರುವುದರಿಂದ ಸಡಗೇರಿ ಭಾಗದ ಜನರನ್ನ ಸುರಕ್ಷತೆಯ ದೃಷ್ಟಿಯಿಂದ ಬೇರೆಡೆಗೆ ಸ್ಥಳಾಂತರಿಸುವ ಕಾರ್ಯ ನಡೆದಿದೆ. ಅಲ್ಲದೆ ಶಿರೂರಿನಿಂದ ಮಂಜುಗುಣಿ ತನಕ ಯಾರೂ ಮೀನುಗಾರಿಕೆ ನಡೆಸದಂತೆ ಮೀನುಗಾರರಿಗೆ ಸೂಚನೆ ನೀಡಲಾಗಿದೆ. ನಾಳೆ ಶುಕ್ರವಾರ ಟ್ಯಾಂಕರ್ ಅನ್ನ ಬೃಹತ್ ಕ್ರೇನ್ಗಳನ್ನ ಬಳಸಿ ದಡಕ್ಕೆ ಎಳೆದು ತರುವ ಕಾರ್ಯ ನಡೆಯಲಿದೆ ಎನ್ನಲಾಗಿದೆ. ಇನ್ನು ಈ ಗುಡ್ಡದ ಮಣ್ಣನ್ನ ತೆರವುಗೊಳಿಸುವ ಕಾರ್ಯಾಚರಣೆಗೆ ಇನ್ನು 2 ದಿನಗಳು ತಗಲುವ ಸಾಧ್ಯತೆ ಇದೆ. ಅಲ್ಲದೆ ಕುಸಿದ ಗುಡ್ಡದ ಪಕ್ಕದಲ್ಲೂ ಬಿರುಕು ಕಾಣಿಸಿಕೊಂಡಿದ್ದು, ಮಣ್ಣುಗಳನ್ನು ತೆರವು ಮಾಡಿದಷ್ಟು ಒತ್ತಡ ಕಡಿಮೆಯಾಗಿ ಮತ್ತಷ್ಟು ಗುಡ್ಡ ಕುಸಿಯುವ ಆತಂಕ ಎದುರಾಗಿದೆ. ಈ ಸಂಬಂಧ ಭೂವಿಜ್ಞಾನ ಇಲಾಖೆಯ ಬೆಂಗಳೂರಿನ ವಿಜ್ಞಾನಿ ರಾಹುಲ್ ಅವರು ಗುಡ್ಡದ ಧಾರಣಾ ಸಾಮರ್ಥ್ಯ ಸೇರಿದಂತೆ ಇನ್ನಿತರೆ ಪರೀಕ್ಷೆಗಳನ್ನು ನಡೆಸುತ್ತಿದ್ದು, ಇನ್ನೆರಡು ದಿನಗಳಲ್ಲಿ ಹೆದ್ದಾರಿಯಲ್ಲಿ ಬಿದ್ದ ಮಣ್ಣನ್ನು ತೆರವು ಮಾಡಿದರೂ ಮತ್ತೆ ಗುಡ್ಡ ಕುಸಿಯುವ ಆತಂಕ ಇರುವುದರಿಂದ ಕನಿಷ್ಠ ಮೂರ್ನಾಲ್ಕು ದಿನಗಳು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರ ಬಂದ್ ಆಗಿರುವ ಸಾಧ್ಯತೆ ಹೆಚ್ಚಿದೆ ಎಂದೇ ಹೇಳಲಾಗುತ್ತಿದೆ. Canara Plus News, Ankola.